ಸರ್, ಈಗ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದು ದರ್ಶನ್ ಅವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಹೆಂಡತಿಗೆ ಹೇಳುವಾಗ ಯೂಸ್ ಮಾಡಿರುವಂತ ಒಂದು ಪದ. ಅದನ್ನೇ ಇಟ್ಕೊಂಡು ಈಗ ಹಾಡ್ ಮಾಡಿದ್ದಾರೆ ಚಿತ್ರ ತಂಡದವರು. ಸೊ ಅದೆಷ್ಟು ಸರಿ ಅಂತ ಅನ್ಸುತ್ತೆ? ಅವರ ವೈಯಕ್ತಿಕ ಬದುಕನ್ನ ಸಿನಿಮಾ ಇದಕ್ ತರೋದು, ಜೊತೆಗೆ ಅವರು ಎಲ್ಲೋ ಯಾವ್ದೋ ಆಡಿದ ಮಾತನ್ನ ಸಿನಿಮಾಗೆ ಯೂಸ್ ಮಾಡ್ಕೊಳ್ಳೋದು ಅದೆಷ್ಟು ಸರಿ ಅಂತ ಪ್ರಶ್ನೆ ಕಾಣುತ್ತೆ. ಅದರಲ್ಲೂ ಅದು ಆ ಪದ ಯೂಸ್ ಮಾಡಿರೋದು ಅವ್ರ ಹೆಂಡತಿ ಜೊತೆ ಮಾತನಾಡುವಾಗ ಯಾಕೆ ಅದನ್ನ ಹಾಕೊಂಡ್ರು ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವ ಆಗ್ತಿದೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದು ತಪ್ಪ ಮೇಡಮ್? ತಪ್ಪ?
No, no, no. ಆ ಸನ್ನಿವೇಶ, ಆ ಪದವನ್ನ ಯೂಸ್ ಮಾಡಿರೋ ಸನ್ನಿವೇಶ ತಪ್ಪಾಗಿತ್ತು.
ಈಗ ಹಂಗಾರೆ ಇವಾಗ ನಿಮ್ಮ ಏನ್ ಕಾನೂನಲ್ಲಿ ಅವರಷ್ಟೇ ಅವ್ರ ಹೆಂಡತಿ ಬಳಸ್ಬೇಕು ಅಂತಿದ್ಯಾ? ಕಾನೂನು ಇದೆಯಾ? ಬೇರೆಯವ್ರನ್ನ ನಾವು ಮಾಡಿದ್ರೆ ತೊಂದರೆ ಆಗುತ್ತೆ, ನೀವು ಮಾಡಿದ್ರೆ ಅಥವಾ ನೀವು ನಿಮ್ಮ ಮನೆಯವ್ರಿಗೆ ಏನಾನ ಇದ್ರೆ ನಿಮ್ಗೆ.
ನೀವು ನಿಮ್ ಹೆಂಡತಿಗೆ ಬೈಯೋವಾಗ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಪದಗಳನ್ನ ಯೂಸ್ ಮಾಡಿದಾಗ ತಪ್ಪಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನು ಆ ಥರದ ಪದ ಬಳಕೆ ಎಲ್ಲ ಮಾಡಲ್ಲ ಮೇಡಮ್. ನನ್ನ ಪದ ಬಳಕೆ ಬೇರೆ ಇರ್ತವೆ, ಅದು ಬೇಡ. ಆದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಪದ ಬಳಕೆನ ಇಂಥ ಗಂಡ ಇಂಥ ಹೆಂಡತಿಗೆ ಹೇಳ್ಬೇಕು ಅಂತ ಏನಿಲ್ಲ ಮೇಡಮ್. ಯಾರು ಸಂಸಾರದಲ್ಲಿ ಹೇಳ್ಬೇಕು ಅಂತನೂ ಇಲ್ಲ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದನ್ನ ಅಪ್ಪ ಅಮ್ಮನ್ಗೂ ಹೇಳ್ಬೋದಲ್ಲ, ವಯಸ್ಸಾಗೈತೆ.
ಇಲ್ಲ ಸರ್, ನೀವು ಅರ್ಥ ಮಾಡ್ಕೊಂಡಿಲ್ಲ.
ಹಾ ಹಾ
ಅವರು ಅದನ್ನ ಹೇಳಿರೋದು ಹೆಂಡತಿಗೆ ಏನೋ ಸಂಭಾಷಣೆ ಮಾಡುವಾಗ ಹೆಂಡತಿ ಜೊತೆ, ಅದನ್ನ ಇವ್ರು ಸಿನಿಮಾಗ ಹಾಕೊಂಡಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ.
ಏನ್ ತಪ್ಪೇನಿದೆ? ಏನ್ ತಪ್ಪು?
ವೈಯಕ್ತಿಕ ಬದುಕು ಯಾಕೆ ಸರ್ ಸಿನಿಮಾಗ್ ತಗೊಂಡ್ಬರ್ಬೇಕು ಅಂತ?
ಏನ್ ನಿನ್ನ ಕೊಲೆ ಮಾಡ್ತೀನಿ ಅಂದವ್ರು ಅವರು ಏನೊಂದಿಲ್ವಲ್ಲ, ಇದ್ರ ನೆಮ್ಮದಿ ಇರ್ಬೇಕು ಅಂತ ಅವ್ರ ಹೆಂಡತಿಗೆ ಹೇಳವ್ರೆ, ಅದನ್ನ ಡೈರೆಕ್ಟರ್ ಮುಂದೆ ಹೇಳವ್ರೆ, ಡೈರೆಕ್ಟರ್ ಅದನ್ನ ಆಯ್ತು ಸಿನಿಮಾಗ ಹಾಕೊಳ್ಳೋ ಅಂತ ಹೇಳ್ಬಿಟ್ಟು ಹಾಕೊಂಡವ್ರೆ. ಏನ್ ತಪ್ಪೇನಿದೆ? ಕೊಲೆ ಮಾಡಿ ಬದುಕ್ಬೇಕು ಅಂತ ಏನೋ ಹೇಳಿದಾರ? RBI ನ ಧರಣಿ ಮಾಡೋಣ ಅಂತ ಏನೋ ಅಂದಿದಾರ?
No sir.
ಏನು ಅಂದಿಲ್ಲ. ಅವ್ರ ಬದುಕು ವೈಯಕ್ತಿಕ ಬದುಕುಗಳು.